ಮುನವಳ್ಳಿಯ ಶ್ರೀ ಸೋಮಶೇಖರ್ ಮಠದಲ್ಲಿ 70ನೆಯ ವರ್ಷದ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳ ಪುಣ್ಯ ವಾರ್ಷಿಕೋತ್ಸವದ ಅಂಗವಾಗಿ ಮುನವಳ್ಳಿಯ ಶ್ರೀಗಳ ಮಠದಲ್ಲಿ ಪದ್ಮಶ್ರೀ ಪಡೆದ ಶ್ರೀ ಜೋಗತಿ ಮಂಜಮ್ಮ ತಾಯಿಯವರಿಗೆ ಮುನವಳ್ಳಿ ಪಟ್ಟಣದಲ್ಲಿ ಶ್ರೀ ಸೋಮಶೇಖರ್ ಮಠದಲ್ಲಿ ಮುರುಘಶ್ರೀ ಪ್ರಶಸ್ತಿ ದೊರಕಿತು. ವರದಿಗಾರರು ಭಾಗ್ಯ ಹುರುಳಿ, Vijayashakti News.
ಬೆಂಗಳೂರಲ್ಲಿ ಬರೇ ಕನ್ನಡ ಚಿತ್ರಕ್ಕೆ ಗೌರವನೇ ಇಲ್ಲ. ಬರೇ ಇವ್ರಿಗೆ ಒಂದು ಥಿಯೇಟರ್ದಾಗ ಒಂದು ಶೋ ಕೊಟ್ಟಾರೆ. ಬರೇ ತೆಲುಗು, ತಮಿಳು ಸಿನಿಮಾಗಳು ಓಡಾಕತ್ತಾವೆ. ದರ್ಶನ್ ಡಿ ಬಾಸ್ ಅವ್ರದ್ದು, ಆಮೇಲೆ ಉಳಿದ ನಮ್ಮ ಶಿವಕುಮಾರ ಮಹಾಸ್ವಾಮಿಗಳು ಶ್ರೀ ವಿರಕ್ತ ಮಠ ನರಗುಂದ ಪೂಜ್ಯರನ್ನ ಮುನವಳ್ಳಿಯ ಸಮಸ್ತ ಭಕ್ತ ಜನತೆಯ ಪರವಾಗಿ ಅತ್ಯಂತ ಭಕ್ತಿಯಿಂದ ಪೂಜ್ಯರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅವರಿಗೆ, ಪೂಜ್ಯರಿಗೆ ನಮ್ಮ ಶ್ರೀಮಠದ ವತಿಯಿಂದ ನಮ್ಮ ಪೂಜ್ಯರು ಗೌರವ
ಅಜ್ಜರ್ ಹೇಳ್ಯಾರ ನನಗೆ, ಅವ್ರು 6 ಗಂಟೆಗೆ ಬಂದಾರ್ರಿ ಅಪ್ಪಾರ, ಭಾಳ.
ಬರಬೇಕು. ಈ ಕಡೆ ಹಗರ್ಕ ಬಂದೇ ಬಿಡ್ರಿ. ಈಗ ಬ್ಯಾಡ್ರಿ. ಹಾಂ, ಈ ಪ್ರಶಸ್ತಿ ಸಮಾರಂಭ ಜರುಗ್ತಾ ಇದೆ. ಹಂಗಾರ ಹಿಂಗೆ ಮಾಡೋಣ್ರಿ, ತಾವೆಲ್ಲ ಎಲ್ಲೆಲ್ಲೆಲ್ಲೆಲ್ಲ ಕೂತೀರಿ, ಭಾಳಷ್ಟು ಕೆಲಸದಾಗಿದ್ದೀರಿ. ನಂತರ ಅವ್ರ ಜೊತೆಗೆ ತಾವು ಭಾವಚಿತ್ರ ತೆಗೆಸ್ಕೊಳ್ಳೋರಿ ಅನ್ನುವಂಥ ಮಾತನ್ನು ಹೇಳ್ತಾ, ಹೂವು ಈಗ ಹಾಕ್ಬೇಡ್ರಿ. ಆಮೇಲೆ ನಮ್ಮ ಛಾಯಾಗ್ರಾಹಕರು ಹೆಂಗೆ ಹೇಳ್ತಾರಲ್ರಿ, ಪೂಜ್ಯರೊಂದಿಗೆ.
ಉದೋ ಉದೋ ಅನ್ರಿ ಒಂದ್ಸಲ ನೋಡೋಣ. ಯಲ್ಲಮ್ಮ ದೇವಿ ಮಾತಾ ಕಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಹಾತಪಸ್ವಿ ಲಿಂಗೈಕ್ಯ ಬಸವಲಿಂಗ ಮಹಾಸ್ವಾಮಿಗಳವರ 70ನೇ ಪುಣ್ಯ ಅಂತವರಿಗೆ ಮಂಜಮ್ಮ ಜೋಗತಿ ಅಂತ ಹೇಳಿ ವಿಷಯವನ್ನು ಕೊಟ್ಟಿದ್ದಾರೆ. ಇವರ ಜೀವನ ಆಧಾರಿತ ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ಹಳ್ಳಿಯಿಂದ ದಿಲ್ಲಿಯವರೆಗೆ ಅಂತೇಳಿ ಪುಸ್ತಕಗಳನ್ನು, ಕವನಗಳನ್ನು ರಚನೆ ಆಗಿದ್ದಾರೆ. ಅಂದರೆ ಇವರ ವ್ಯಕ್ತಿತ್ವ, ಅವರ ಘನತೆ ನಮಗೆ.